ನಮಸ್ಕಾರ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ಸಂಘಟನಾಕಾರರಿಗೂ ಚಳ್ಳೆ ಹಣ್ಣು ತಿನಿಸಿದ ಅಧಿಕಾರಿಗಳು. ಸಾಲೋಟಗಿ ಇಲಾಖೆಯಿಂದ 2016-17ನೇ ಸಾಲಿನ ಎಸ್.ಸಿ.ಪಿ/ಟಿ.ಎಸ್.ಪಿ ಯೋಜನೆಯ ಅಡಿಯಲ್ಲಿ ನಾದ ಕೆ.ಡಿ ಗ್ರಾಮದ ದಲಿತರ ತೆರೆದ ಬಾವಿ ಮಂಜೂರಾಗಿದ್ದು, ಆದರೆ ಸಂಬಂಧಪಟ್ಟ ಅಧಿಕಾರಿಗಳು ಸದರಿ ರೈತರಿಗೆ ಮಂಜೂರಾದ ತೆರೆದ ಬಾವಿಯನ್ನ ತೊಡಿಸಿ ನೀರಾವರಿ ಸೌಲಭ್ಯ ಕಲ್ಪಿಸಿಕೊಡದೆ ಸದರಿ ಬಾವಿಗೆ ಮಂಜೂರಾದ ಅನುದಾನವನ್ನು ದುರುಪಯೋಗಪಡಿಸಿಕೊಂಡಿರುತ್ತಾರೆ. ಅಲ್ಲದೆ ನಾದ ಕೆ.ಡಿ ಗ್ರಾಮದ ರೈತರು ಅನಕ್ಷರಸ್ಥರಾಗಿರುವುದರಿಂದ ನಿಮ್ಮ ಜಮೀನುಗಳಿಗೆ ನೀರುಣಿಸಲು ಸಾಮೂಹಿಕ ಬಾವಿ ತೊಡಿಸಿಕೊಡುತ್ತೇವೆ ಅಂತ ಹೇಳಿ ಕೆಲವರಿಂದ ನಕಲಿ ರುಜು ಕಾಗದ ಪತ್ರಗಳನ್ನು ಪಡೆದುಕೊಂಡು ಈಗ 2 ವರ್ಷಗಳು ಕಳೆದರೂ ಸಹ ತಮ್ಮ ಜಮೀನುಗಳಿಗೆ ನೀರುಣಿಸಲು ಬಾವಿ ತೊಡಿಸದೇ ಇದ್ದುದರಿಂದ ದಲಿತರಿಗಾಗಿ ಮುಡುಪಾಗಿರುವ ದಲಿತ ಸಂಘಟನೆಯ ಪದಾಧಿಕಾರಿಗಳನ್ನ ಭೇಟಿಯಾಗಿ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಈ ಕುರಿತು ಸಂಘಟನೆಯ ಪದಾಧಿಕಾರಿಗಳು ಸಂಬಂಧಪಟ್ಟ ಅಧಿಕಾರಿಗಳನ್ನ ಸಂಪರ್ಕಿಸಿದಾಗ ಬೇರೆಯವರ ಜಮೀನಿನಲ್ಲಿಯ ಬಾವಿಯನ್ನ ತೋರಿಸಿ ಸಂಘಟನಾಕಾರರಿಗೂ ಚಳ್ಳೆ ಹಣ್ಣು ತಿನ್ನಿಸುವಷ್ಟರಲ್ಲಿ ಅಧಿಕಾರಿಗಳ ಕಳ್ಳಾಟದ ಸಂಶಯ ಕಂಡು ವಿಚಾರಿಸಲಾಗಿ ಅಧಿಕಾರಿಗಳು ತಪ್ಪೊಪ್ಪಿಕೊಂಡಿದ್ದಾರೆ. ಆದರೆ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಂಡು ದುರುಪಯೋಗವಾದ ಬಾವಿಯ ಹಣದಿಂದ ದಲಿತ ರೈತರಿಗೆ ಬಾವಿ ತೋಡಿಸಿ ನೀರಾವರಿ ಸೌಲಭ್ಯ ಮಾಡಿಕೊಡಬೇಕು. ಹಗರಣದಲ್ಲಿ ಭಾಗಿಯಾದ ಅಧಿಕಾರಿಗಳನ್ನು ಕೂಡಲೇ ವಜಾಗೊಳಿಸಬೇಕು. ಇಲ್ಲವಾದಲ್ಲಿ ಒಂದು ವಾರದೊಳಗೆ ನಾದ ಕೆ.ಡಿ ಗ್ರಾಮದಲ್ಲಿ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಎಂದು ಜಿಲ್ಲಾ ಅಂಬೇಡ್ಕರ್ವಾದ ಸಂಘಟನಾ ಸಂಚಾಲಕರಾದ SP Harijan ಹಾಗೂ ತಾಲೂಕಾ ಸಂಚಾಲಕರಾದ ಚಂದ್ರಕಾಂತ್ ಮೇಲಿನ್ಮನಿ, ಗಜಾನನ್ ಕಾಂಬ್ಳೆ ಹಾಗೂ ಇತರ ಗ್ರಾಮಸ್ಥರು ಈ ಮೂಲಕ ಆಗ್ರಹಿಸಿದ್ದಾರೆ. ಇಂಡಿಯಿಂದ ಫಾರೂಕ್ ಬೋರಾಮಣಿಯವರ ವರದಿ.
ಕಾಕ, ತಮ್ಮ ಹೆಸರು ರೀ?
ಪ್ರಧಾನಿ ರಾವತಪ್ಪ ಹರಿಜನ್ ಅಂತ ಹೇಳ್ರಿ.
ಯಾವ ಊರು ರೀ ಅದು?
ನಾವು ನಾದ್ ಕೇಡಿಂದ್ರಿ.
ಏನು ರೀ ಬಾವಿದು ಸರ್ಕಾರದವ್ರು ಬಾವಿ ಮಾಡ್ಯಾರ ಅಂತ ಹೇಳ್ಯಾರ, ಎಲ್ಲಿ ಮಾಡಿದಾರೇನು ರೀ ನಿಮ್ಮ ಹೊಲದಲ್ಲಿ?
ಇಲ್ರಿ, ನಮ್ಮ ದಲಿತರ ಹೊಲ್ದಾಗ ಯಾರ ಹೊಲ್ದಾಗ ಬಾವಿ ಒಂದು ಸ್ಯಾಂಕ್ಷನ್ ಆಗಿತ್ತು ರೀ. ಅದು ಅಪ್ರೂವಲ್ ಆಗಿ ಬಂದಿತ್ತು, ಹೊಡಿತೇವೆ ಅಂತ ಹೇಳಿದ್ರು ರೀ. ಅದು ಹೊಡಿಲಿಲ್ಲ ರೀ. ಅದು ಅಷ್ಟಿಗೆ ಬಿಟ್ಟು ಹೋದ್ರು ರೀ. ಅದು ಯಾರೂ ಅಟ್ಟು ಅಧಿಕಾರಿಗಳ ಬಳಿ ಹೋಗೋಣ, ಅವ್ರು ಏನು ಹೇಳ್ತಾರೆ ರೀ, ಅವ್ರು ಆಗ್ಯದ ನಿಮ್ಮ ಹೊಲ್ದಾಗ ಬಾವಿ ಸ್ಯಾಂಕ್ಷನ್ ಆಗ್ಯತಿ ಹೊಡ್ಕೊಂಡ್ರೆ ಅಂತ ಹೇಳ್ತಾರೆ ರೀ. ಅದು ಎಷ್ಟು ಹೇಳಿದ್ರು ಕೇಳಲಿಲ್ಲ ರೀ. ಅದು 2016ರಿಂದ ನಮ್ಮ ಹೊಲ್ದಾಗ ಏನೂ ಅನುಕೂಲ ಇಲ್ಲ ರೀ. ನಾವು ಊರಾಗ ಇಲ್ದ ಬಟ್ಟಕ್ಕೆ ಅದು ಏನೇನೋ ಆಯ್ತು ರೀ, ನಾವು ಕಲ್ತಿಲ್ಲ ರೀ.
ಮತ್ತು ಅವರು ಎಲ್ಲ ಪೇಪರ್ಸ್ಗಳನ್ನು ಹ್ಯಾಂಗೆ ಮಾಡ್ಕೊಂಡು ಹೋಗಿದ್ದಾರೆ ರೀ ಅವರು?
ಅವ್ರು ಹ್ಯಾಂಗೆ ಮಾಡ್ಕೊಂಡಾರೇನು ರೀ, ನಾವ್ರೇನು ಕೊಟ್ಟಿಲ್ಲ ರೀ. ಅವ್ರು ಹ್ಯಾಂಗೆ ಮಾಡ್ಕೊಂಡಾರೋ ನಮ್ಗೆ ಗೊತ್ತಿಲ್ಲ ರೀ ನಮಗೆ.
ಇನ್ನು ಮುಂದೆ ನೀವು ಏನು ಮಾಡ್ಬೇಕಂತ ಮಾಡಿರಿ ಇದ್ರ ಬಗ್ಗೆ?
ಅದು ಏನು ಮಾಡಿದ್ರೆ ಇನ್ನು ಕೇಳತ್ತೇವ್ರಿ ಅಧಿಕಾರಿಗಳಿಗೆ, ಅವ್ರು ಏನೋ ಆಗ್ಯದ ನಿಮ್ಮ ಹೊಲ್ದಾಗ ಬಾವಿ ಆಗ್ಯದ ಆಗಿರ್ತಾರೆ. ಈಗೇನು ನಮ್ಮ SC ಓಣಿಗೆ ಒಟ್ಟು ಏನೂ ಸೌಕರ್ಯಗಳಿಲ್ಲ ಇಲ್ಲಿ ಹೊಲಗಳಿಗೆ. ಹಿಂಗಾಗಿ ಆ ಸೌಕರ್ಯಗಳು ಬೇಕಂತೇಳಿ ನಾವು ಇನ್ಮ್ಯಾಲೆ ಸತ್ಯಾಗ್ರಹ ಮಾಡಿ, ನಾವು ಉಪವಾಸ ಸತ್ಯಾಗ್ರಹ ಮಾಡಿ ಕರೆ ಅದು ಕೇಳ್ಬೇಕು ಆಫೀಸರ್ಗಳು ಅಷ್ಟೇ ರೀ.
ಏನಾಗ್ಯದ? ಏನಾಗ್ಯದ?
ತಮ್ಮ ಹೆಸರು?
ನಮ್ಮ ಹೆಸರು ನೋಡಿ ಸರ ಶಿವಾನಂದ ಹರಿಜನ್ ಅಂತ ರೀ, Vijayapur ಜಿಲ್ಲಾ ಸಂಘಟನಾ ಅಂಬೇಡ್ಕರ್ವಾದ DSS ಅಂಬೇಡ್ಕರ್ವಾದ ಸಂಘಟನಾ ಸಂಚಾಲಕರು ರೀ.
ಹ್ಞೂ.
ನೋಡಿರಿ, Bijapur ಜಿಲ್ಲೆಯ ಇಂಡಿ ತಾಲೂಕಿನ ನಾದಕೇಡಿ ಗ್ರಾಮದಲ್ಲಿ 2016 ಮತ್ತು 17ನೇ ಸಾಲಿನಲ್ಲಿ ದಲಿತರ ಜಮೀನುಗಳಿಗೆ ಬಾವಿ ಮಾಡಿಸ್ತೀವಿ ಅಂತ ಹೇಳ್ಕೊಂಡು KBJNL ಅಧಿಕಾರಿಗಳು ಬಾವಿ ಮಂಜೂರು ಮಾಡಿದರು ರೀ. ಅದೇ ರೀತಿ ಬಾವಿ ಮಂಜೂರು ಮಾಡಿ ಏನು ಮಾಡಿದ್ರು ಅಂದರೆ, ದಲಿತರಿಂದ ಅನಕ್ಷರಸ್ಥರಾಗಿರ್ತಕ್ಕಂಥ ಈ ದಲಿತರ ಜಮೀನುಗಳಲ್ಲಿ ಅವರಿಂದ ಕೊಟ್ಟಿ, ಅವರು ಇರಲಾರದೆ ಬೇರೆಯವರಿಂದ ಕೊಟ್ಟಿ ಸಹಿಗಳನ್ನು ಪಡೆದುಕೊಂಡು ಬಾವಿ ಮಾಡಿಸುವಂತ ತಿಳ್ಕೊಂಡು ಅಷ್ಟು ದುಡ್ಡು ಎತ್ತಿದ್ದಾರೆ ರೀ. ಆ ದುಡ್ಡು ಎತ್ತಿದ ತಕ್ಷಣ ಅವರು ಬಂದು ನಮ್ಮ ಸಂಘಟನೆಯವರಿಗೆ ಕೇಳಿದಾಗ ನಾವು ಪರಿಶೀಲನೆ ಮಾಡಕತ್ತೀವಿ ಮತ್ತು ಅಧಿಕಾರಿಗಳನ್ನು ಕೇಳಿದೇವೆ ರೀ. ಅಧಿಕಾರಿಗಳನ್ನು ಕೇಳೋಣ, ಅವ್ರು ಏನು ಹೇಳಿದ್ರು ಅಂದ್ರೆ ಬಾವಿ ಆಗೈತಿ ಅಂತ ಹೇಳಿದ್ರು. ಹೇಳುವಾಗ ನಾವು ನೋಡಂಬರ್ರಿ ತೋರಿಸ್ಬರ್ರಿ ಅಂದಕ್ಕಾರ ಅವ್ರು ಕಾಮನಾಗಿ ಏನು ಮಾಡಿದ್ರಪ್ಪ ಅಂದ್ರೆ ಈ ದಲಿತರ ಜಮೀನು ಹತ್ತಿರ ಇರುವ ಬೇರೆ ಜನಾಂಗದ ಬಾವಿಗಳನ್ನು ಅವ್ರು ತೋರಿಸಿ ಇದೇ ಬಾವಿ ಅಂತ ಹೇಳಿದ್ರು. ಯಾಕಂದ್ರೆ ನಾವು ಸ್ಪಷ್ಟವಾಗಿ ದಲಿತರ ಜಮೀನು ಇವೇ ಇರ್ಬೋದು ಅಂತ ತಿಳ್ಕೊಂಡು ನಾವು ಒಪ್ಕೊಂಡಿವಿ. ಬಟ್ ಇವ್ರದ್ದು ಕಳ್ಳಾಟವನ್ನು ನಮಗೆ ಗೊತ್ತಾಯಿತು. ಏನಪ್ಪ ಅಂದ್ರೆ ಇವರು ಇಷ್ಟು ಸುಳ್ಳು ಹೇಳಕತ್ತಾರ ಅಂತ ತಿಳ್ಕೊಂಡು ಎಲ್ಲ ಪರಿಶೀಲನೆ ಮಾಡಿದ್ವಿ. ಅದು ನಕಲಿ ಆಗಿತ್ತು ರೀ. ಅದು ಯಾವುದೇ ಬಾವಿ ನಿಜವಾಗಲೂ ದಲಿತರ ಜಮೀನದ ಬಾವಿ ಅಲ್ಲ. ಹೀಗಾಗಿ ನಮಗೆ ಏನಾಯ್ತಪ್ಪ ಅಂದ್ರೆ ಇವ್ರ ಬಗ್ಗೆ ಅನೇಕ 1 ವರ್ಷ 2 ವರ್ಷ ನಾವು ರಿಕ್ವೆಸ್ಟ್ದಿಂದ ಕೇಳಕತ್ತೀವಿ. ಅವ್ರು ಇವತ್ತು ಹೊಡಿತೀವಿ, ನಾಳೆ ಹೊಡಿತೀವಿ, ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಇನ್ನೂವರೆಗೂ ಬಾವಿ ಮಾಡಿಲ್ಲ. ಇದು ಅವ್ರದ್ದು ಈ ಬಾವಿಯ ದುಡ್ಡು ಎತ್ತದು ನಿಜ ಘಟನೆ ಐತ್ರಿ ಇದು. ಯಾಕಂದ್ರೆ ನಾವು ಎಲ್ಲ ಕ್ಲಿಯರಾಗಿ ನೋಡ್ಕೊಂಡೆ ಈ ನಾವು ಒಂದು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀವಿ ರೀ. ಹೀಗಾಗಿ ಏನು ಮಾಡಪ್ಪ ಅಂದ್ರೆ ಇನ್ನು ಒಂದು ವಾರದೊಳಗಾಗಿ ಏನಾದರೂ ಆ ಬಾವಿ ಬಗ್ಗೆ ಸರ್ಕಾರದವರು ಕ್ರಮ ಕೈಗೊಳ್ಳದೆ ಹೋದ್ರೆ ನಾವು ಈ ಒಂದು ವಾರದೊಳಗಾಗಿ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಅಷ್ಟೇ ಅಲ್ಲದೆ ಈ ಹಗರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ಅಧಿಕಾರಿಗಳನ್ನು ವಜಾಗೊಳಿಸುವವರೆಗೆ ನಾವು ಸತ್ಯಾಗ್ರಹ ಬಿಡುವುದಿಲ್ಲ. ಇದಕ್ಕಿಂತ ಮುಂಚಿತವಾಗಿ ಸರ್ಕಾರ ಎಚ್ಚರವಾಗಿ ಇರಬೇಕು ಮತ್ತು ಸಂಬಂಧಿಸಿದ ಅಧಿಕಾರಿಗಳನ್ನು ವಜಾಗೊಳಿಸ್ಬೇಕಂತ ಈ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ.
ಬಂದು ಹೊಲ್ದಾಗ ಹೋಗ್ತಾರಲ್ಲ, ನೀವು ಬಂದು ಹೋಗಿರಲ್ಲ ಹಿಂಗೆ.
ಹ್ಞೂ, ಅಯ್ಯೋ, ಮಾಡಿ ಮಾಡಿ ತಿಳ್ಕೊಳ್ಳಿ, ಒಟ್ಟು ತಿಳ್ಕೊಂಡು ಎಲ್ಲಿ ಹೋಗ್ತೀರಿ? ಸರಿ ಸರಿ, ಹಚ್ಚಿತ್ತು ಕಾಣಿಸ್ತದೆ, ಸರಿ ಸರಿ ಕಾಣಿಸ್ತದೆ. ಈಗ.
ನೀರಾವರಿದು ಏನು ಅನುಕೂಲ ಕೊಡಲಿಲ್ಲ.
ಬಾವಿ ಸ್ಯಾಂಕ್ಷನ್ ಆಗೈತೆ ರೀ, ರೊಕ್ಕ ಕೊಟ್ಟು ಬಿಟ್ರು ರೀ, ಬಾವಿನೇ ಆಗಿಲ್ಲ ರೀ ಅದು.
ಹ್ಞೂ. ಇಲ್ಲಿ ಹಾಂ, ಇಲ್ಲೇ ಆಗಿತ್ತು.
ಆಯ್ತು, ಏನಂದ್ರೆ ಬಿಡ್ತಾರೆ.
ಹಾಂ ಹಾಂ ಹಾಂ.
ಟಿವಿ ಬಿಡ್ತಾರೆ.
ಇದು ನಿಮಗೆ ಆಗಿದ್ದು. ಹಾಂ,
ಯಾಕಾಗಿಲ್ಲ ಎಸ್ ನಮ್ಮ ಜಮೀನು ಬಾವಿ ಆಗಿಲ್ಲ ಅಂತ ಅಟ್ಟೆ ಕೇಳ್ತಾರೆ.
ಹೌದು ಮತ್ತೆ. ಹಾಂ ರೀ, ಬಿಡಬೇಕು. ಹಾಂ, ನಿಮ್ಮಂಥವ್ರಿಗೆ ಇಲ್ಲಿ ಆದ್ರೆ ಎಲ್ಲರಿಗೆ ಅನುಕೂಲ ಆಗ್ತದೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.